A N M R ನ್ಯೂಸ್ಗೆ ಸ್ವಾಗತ. ಕೈವಾರ ಶ್ರೀ ಭೈರೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಕ್ರೀಡಾ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ನಲ್ಲಿರುವ ಶ್ರೀ ಭೈರೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಇಂದು ಮಕ್ಕಳ ದಿನಾಚರಣೆ ಮತ್ತು ಕ್ರೀಡಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಭೈರೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸುಬ್ಬಾರೆಡ್ಡಿ ಅವರು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಜವಾಹರಲಾಲ್ ನೆಹರೂರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ನಂತರ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಿ ಕ್ರೀಡಾಕೂಟಕ್ಕೆ ಚಾಲನೆ ದೊರಕಿಸಿಕೊಟ್ಟರು. ನಂತರ ವೇದಿಕೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀ ಭೈರೇಶ್ವರ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಸುಬ್ಬಾರೆಡ್ಡಿಯವರು ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಶುಭಾಶಯ ಕೋರಿದರು. ಮಕ್ಕಳ ದಿನಾಚರಣೆ ಆಚರಣೆ ಬಗ್ಗೆ ಮಾತನಾಡಿದ ಅವರು, ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರು ಮಕ್ಕಳ ಬಗ್ಗೆ ಇದ್ದ ಕಾಳಜಿ ಮತ್ತು ಪ್ರೇಮವನ್ನು ವಿವರಿಸಿ ಅವರು ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡುತ್ತಿರುವುದಾಗಿ ಹೇಳಿದರು. ದೇಶಕ್ಕೆ ಅವರು ಕೊಟ್ಟ ಕೊಡುಗೆಗೆ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ನೀಡಲಾಗಿದೆ ಎಂದ ಅವರು, ಮಕ್ಕಳು ಹಲವಾರು ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಬೇಕು, ಶಾಲೆಗೆ ಕೀರ್ತಿ ತರುವ ಕೆಲಸ ಮಾಡಬೇಕೆಂದು ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಖಜಾಂಚಿ ಚನ್ನಕೇಶವ, ನಿರ್ದೇಶಕರಾದಂಥ ಶಾಂತ, ಪ್ರಾಂಶುಪಾಲರಾದ ರಜನಿ ವೆಂಕಟ್, ಉಪಪ್ರಾಂಶುಪಾಲರಾದ ಮಾಲಾ ಮೋಹನ್ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಸಹ ಭಾಗವಹಿಸಿದ್ದರು.
ಆಗಮಿಸ್ತಾ ಇದ್ದೇನೆ ನನ್ನ ಸ್ನೇಹಿತರು ಮತ್ತು ಸಹ ಶಿಕ್ಷಕರಾಗಿರುವಂತಹ ಪ್ರವೀಣ್ ಸರ್ ಅವರನ್ನ. ದಯವಿಟ್ಟು ಪ್ರವೀಣ್ ಸರ್ ತಿಳಿಸಬೇಕಾಗಿ ಮನವಿ.
ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಮ್ಮ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಉತ್ತರ ಪ್ರದೇಶದ ಅಹಮದಾಬಾದಿನಲ್ಲಿ ಮೋತಿಲಾಲ್ ನೆಹರು ಮತ್ತು ಸ್ವರೂಪರಾಣಿಯವರ ಮಗನಾಗಿ ನಂತರ ಇವರು "ಟುಮಾರೋ is yours", ಅಂದರೆ ನಾಳೆ ನಿಮ್ಮದು ಎಂದು ಮಕ್ಕಳಿಗೆ ಹೇಳುತ್ತಿದ್ದರು. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಈ ಒಂದು ಮಾಹಿತಿಯನ್ನ ನಿಮಗೆ ತಿಳಿಸಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಈ ಒಂದು ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಚಾಚಾ ನೆಹರು ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹೆಸರಾಗಿತ್ತು. ಇವರು ಹೇಳಿದಂತಹ ಕೆಲವೊಂದು ಮಾತುಗಳನ್ನ ಈ ಸುಸಂದರ್ಭದಲ್ಲಿ ಹೂವಿನಂತ ಮನಸ್ಸುಳ್ಳಂತಹ ಹಿರಿಯರು ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಹೂವಿನಂತ ಹೂವಿನ ಹಾಗೆ ಪರಿಮಳವನ್ನ ಭಾವನೆಗಳು, ಹೂವಿನಂತ ಮನಸ್ಸಿನ ಜೊತೆಗೆ ಹೂವಿನ ಹಾಗೆ ಮುಖದ ಭಾವನೆ, ಕಾಂತಿ, ಪುರುಷ, ಧೀಮಂತ ವ್ಯಕ್ತಿ, ರಾಜತಾಂತ್ರಿಕರು ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅಂತಹ ಒಂದು ಭಾವ ಅಂತ ವ್ಯಕ್ತಿಯ ಭಾವಚಿತ್ರಕ್ಕೆ ಆಡಳಿತದ ಪದಾಧಿಕಾರಿಗಳು ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಪುಷ್ಪ ನಮನ ಸಲ್ಲಿಸಿ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸುತ್ತಾ
And I am proud of its rich and very Heritage. I shall worthy of it. I shall give my parents, teachers, and all elders respect and treat everyone with courtesy. To my country and my people, I pledge my devotion. In their well-being and prosperity alone lies my happiness.
ಭಗವಾನ್ ಬುದ್ಧರ ಮಾತು ಕೂಡ ನಿಮ್ಮ ನಿಮ್ಮ ಆತ್ಮಜ್ಯೋತಿಗಳನ್ನ ನೀವೇ ಬೆಳಗಿಸಿಕೊಳ್ಳಿ ಎನ್ನುವಂತಹ ಸ್ಫೂರ್ತಿದಾಯಕವಾದಂತಹ ಭಾಷಣವನ್ನ ನೀಡಿದಂತಹ ಶಾಲೆಯ ಗೃಹ ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಿ ಅವರ ಮಾರ್ಗದರ್ಶಕನು ಮೆಂಟರ್ ವಿತ್ ಮಾರ್ಗದರ್ಶನದ ಜೊತೆಗೆ ಸಂಚಲನವನ್ನು ಮುಂದುವರಿಸಿರುವಂತಹ ದೃಶ್ಯ. ಕೊನೆಯದಾಗಿ ಹಸಿರು ಮನೆಯ ಗುಂಪಿನವರು ಪಥಸಂಚಲನವನ್ನ ಮುಂದುವರಿಸುತ್ತಾ ಇದೀಗ ಕ್ರೀಡಾ ಜ್ಯೋತಿಯನ್ನ ಉದ್ಘಾಟ ಬೆಳಗುವುದರ ಮೂಲಕ ಕ್ರೀಡಾ ದಿನಾಚರಣೆಯ ಉದ್ಘಾಟನೆ. ಹಿಡಿದು ಬೆಳಗಿಸುವಂತದ್ದು, ಅದಕ್ಕೆ ಶಾಂತ ಮೇಡಮ್ ಅವರು ಕೂಡ ಸಹಕರಿಸಬೇಕಾಗಿ ಮನವಿ. ಚಪ್ಪಾಳೆ. ಕ್ರೀಡಾ ಜ್ಯೋತಿ ಬೆಳಗುತ್ತಿದೆ. ಅದು ಕ್ರೀಡಾ ಜ್ಯೋತಿ ಅಲ್ಲ, ಕ್ರೀಡಾ ಮಕ್ಕಳ ಅಭಿವೃದ್ಧಿಯ ಜ್ಯೋತಿ, ಜ್ಞಾನದ ಜ್ಯೋತಿ, ಪ್ರಗತಿಯ ಜ್ಯೋತಿ ಎನ್ನುವಂತಹ ಮಾತು. ತುಂಬಾ ಧನ್ಯವಾದಗಳು ಸರ್. ಇದೀಗ ರಾಷ್ಟ್ರೀಯ ಕಬಡ್ಡಿ ಪಟುವಾದಂತಹ ಕುಮಾರಿ ಸೌರಭ ಅವರಿಗೆ ಕ್ರೀಡಾ ಜ್ಯೋತಿಯನ್ನ ಹಸ್ತಾಂತರಿಸುವಂತಹ ದೃಶ್ಯ.
ಹಸ್ತಾಂತರದ ನಂತರ ಕುಮಾರಿ ಸಾಯಿ ಸೌರಭ ಮಾನ್ಯ ಅಧ್ಯಕ್ಷರೊಂದಿಗೆ ಅನುಷ ಅವರಿಗೆ ಹಸ್ತಾಂತರವನ್ನ ಮಾಡಿದೆ. ಕ್ರೀಡಾ ಜ್ಯೋತಿ ಜೋರಾದ ಚಪ್ಪಾಳೆ ಮಕ್ಕಳೇ ಅವರಿಗೆ. ದಯವಿಟ್ಟು ಎಲ್ಲ ಮಕ್ಕಳು. ಅದೇ ರೀತಿಯಾಗಿ ಕ್ರೀಡಾ ಸಂಘದ ನಾಯಕರಾಗಿರುವಂತಹ ಸುಜನ್ ಅವರ ಕಡೆಯಿಂದ ಶಾಲೆಯ ಅಧ್ಯಕ್ಷರು ಪ್ರೆಸಿಡೆಂಟ್ ಸರ್ ಅವರು ಇದೀಗ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಬೇಕು ಪ್ರಾಂಶುಪಾಲರ ಸಮ್ಮುಖದಲ್ಲಿ. ಜೋರಾದ ಚಪ್ಪಾಳೆ, ಸುಂದರ ಸಂತೋಷದ ಒಂದು ಕ್ಷಣಗಳಾಗಿರುತ್ತದೆ ಇದು. ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುತ್ತಿರುವಂತಹ ಶಿವಲಿ ಸರ್ ಅವರು ಜೊತೆಗೆ ಪ್ರಾಂಶುಪಾಲರೊಂದಿಗೆ ಕ್ರೀಡಾ ಜ್ಯೋತಿಯು ಸದಾ ಪ್ರಜ್ವಲಿಸಲಿ, ಎಲ್ಲ ಮಕ್ಕಳ ಬಾಳಿನಲ್ಲಿ ಬೆಳಕಾಗಲಿ ಎನ್ನುವಂತ ಆಶಯದೊಂದಿಗೆ ಕ್ರೀಡಾ ಜ್ಯೋತಿಯ ಉದ್ಘಾಟನೆಯ ಜ್ಯೋತಿಯನ್ನ ಬೆಳಗಿದಂತ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ. ಬಹಳ ಅದ್ದೂರಿಯಾಗಿ ಪ್ರಜ್ವಲಿಸುತ್ತಿರುವಂತಹ ಕ್ರೀಡಾ ಜ್ಯೋತಿ.
Sports are very important for healthy life. They keep our body fit and strong. Sports teach us discipline and teamwork. Playing sports improves our confidence. Sports help us to stay active and happy. They reduce our stress and laziness. Students learn leadership through the sports. They kinds of fields, sports, volleyball, football, cricket, hockey, badminton are the some famous sports. It play an important part in education. Sports are played all over the India. It keeps our mind and body strong and healthy. Thank you.
National level. Sports Achievement twenty twenty-four twenty-five. At every year, sports and physical education are an integral part of holistic development. Our students have displayed remarkable skill, and here we are delighted to share their outstanding accomplishments. The first one is athletics and individual sports. Deeksha S won a silver medal in high jump at the state level athletics meet twenty twenty-five in Bangalore. Uzma got a bronze medal in the twenty twenty-five held in Bangalore. Uzma also achieved one gold, one silver twenty twenty-five held in Kolar. Azfar Firdaus bagged one gold and two silver medals in the state level School Olympics twenty twenty-five. Disha S also got three medals In the School Olympics, in the N C L F National Sports Championship. The S P V S Girls Kho-Kho team secured first place in the H C L F Sports Championship held in Bangalore and the third place in the Chitrakuta Sports Championship two thousand twenty-four. The boys Kho-Kho team won second place in the H C L F Championship two thousand twenty-three twenty-four held in Bangalore. They were also selected to represent Karnataka in the under nineteen National
Myself Vicky from grade Myself Harikesh ma'am from grade eight. Grade
Grade eight.
Myself Syed Salman Pasha from seven C.
Ma'am, eight A.
Team. Our team managers, Miss Manjula ma'am and Jamalita ma'am. Thank you for your support, ma'am.
Myself Tanya ma'am. I am from seven C. Our team name is Milkha Singh. Our team manager is Narasimha sir and Archana ma'am.
Ashwini Narjappa team Captain Arusha. Our team manager is Archana ma'am.
ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾದಂಥ ಚೆನ್ನಕೇಶಣ್ಣವರೇ, ಮತ್ತೊಬ್ಬ ನಿರ್ದೇಶಕರಾದಂಥ ಕಾಂತಮ್ಮವರೇ, ಮೇಡಮ್ ಅವರೇ, ಮಾಲಾ ಅವರೇ, ಎಲ್ಲ ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇವತ್ತಿನ ದಿವಸ ಮಕ್ಕಳ ದಿನಾಚರಣೆ. ಏನಿದು ಮಕ್ಕಳ ದಿನಾಚರಣೆ, ಯಾಕೆ ಆಚರಣೆ ಮಾಡಬೇಕು, ಇದರ ವಿಚಾರವಾಗಿ ಎಲ್ಲ ನಿಮಗೆ ಕೂಲಂಕುಷವಾಗಿ ಇತ್ತೀಚೆಗೆ ತಿಳಿಸಿಕೊಟ್ಟಿದ್ದಾರೆ. ಲಾಲ್ ಇವರು ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ನಮಗೆ ಸೇವೆ ಸಲ್ಲಿಸಿದ್ದಾರೆ. ಅವರು ಈ ದೇಶಕ್ಕೆ ಸಲ್ಲಿಸಿದ ಸೇವೆಗಳು ಅಪಾರ. ಆ ನಿಟ್ಟಿನಲ್ಲಿ ಅವರು ಮಕ್ಕಳಂದ್ರೆ ತುಂಬಾ ಇಷ್ಟ, ಅವರಿಗೆ ಮಕ್ಕಳು ತುಂಬಾ ಪ್ರೀತಿ ಮಾಡ್ತಾರೆ. ಈ ದೇಶದ ಸಂಪತ್ತು ಮಕ್ಕಳು, ಭವಿಷ್ಯದಲ್ಲಿ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಈ ದೇಶದ ಅಭಿವೃದ್ಧಿ ಕಾಣಬೇಕಾದ್ರೆ ಮಕ್ಕಳಲ್ಲಿ ಒಂದು ಸ್ಫೂರ್ತಿದಾಯಕವಾದ ಬೆಳವಣಿಗೆ ಆಗ್ಬೇಕಂತೇಳಿ ಅವರು ಹುಟ್ಟಿದ ದಿನಾಂಕವನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಿಸ್ತಾರೆ. ಇವತ್ತು ನಿಜವಾಗ್ಲೂ ಅವರು ಸ್ವತಂತ್ರ ಬರಲಿಕ್ಕೆ ಹಲವಾರು ತರ ಕಾರಣಭೂತರಾಗ್ತಾರೆ. ಆ ಸ್ವತಂತ್ರ ಬಂದ ಮೇಲೆ ನಮಗೆ ಈ ದೇಶದ ಪ್ರಧಾನಿ ಇವ್ರನ್ನೇ ಮಾಡ್ತಾರೆ.
ಅವರನ್ನೇ ಮಾಡ್ತಾರೆ. ಹಾಗಾಗಿ ಈ ದೇಶಕ್ಕೆ ಅವರು ಕೊಟ್ಟಂತ ಕೊಡುಗೆ ನೋಡಿ ಭಾರತ ರತ್ನ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಈ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದೆ. ಇವತ್ತು ತಮ್ಮಲ್ಲಿ ನಾನು ವಿನಂತಿ ಮಾಡಿಸ್ತೇನೆ, ಇವತ್ತು ದೇಶದ ಸಂಪತ್ತು ಅಂತ ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ತಾವೆಲ್ಲ ಆಚರಣೆ ಮಾಡ್ಕೋತಾ ಇದ್ದಾರೆ. ನಿಜವಾಗ್ಲೂ ಈ ಸಂಪತ್ತು ಬೆಳಿಬೇಕಾದ್ರೆ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಸಮಾಜಕ್ಕೆ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಬೇಕು. ಇವತ್ತು ನೀವು ನೋಡ್ತಾ ಇದ್ದೀರಾ ಯಾವ ತರ ದೇಶ ಬೆಳೀತಾ ಇದೆ, ಏನಪ್ಪಾಗಿದೆ, ಹಂಗ ಆಗಬಾರ್ದು. ಈಗ ನಿನ್ನೆ ಮೊನ್ನೆ ಒಂದು ಬಿಸಾಕಿ ಸ್ಫೋಟ ಆಗ್ತದೆ, ನಿಮ್ಗೆ ನ್ಯೂಸಲ್ಲಿ ಓದಿದ್ರ ಸ್ಫೋಟ ಆಗ್ತದೆ, ಅದು ನ್ಯೂಸಲ್ಲಿ ನಿನ್ನೆ ಮೊನ್ನೆ ಸ್ಟೇಜ್ನಲ್ಲಿ ಓದಿರ್ಬೇಕು ನಿಮ್ಗೆ. ನೋಡಿ, ಈಗ ಓದಿಂದ ಇರ್ತಕ್ಕಂಥ ಅವಯಗಳು ಟೆರರಿಸ್ಟ್ಗಳು ಅಂತ ಹೇಳ್ತಾರೆ, ಅಲ್ಲಿ ಬ್ಲಾಸ್ಟ್ ಮಾಡಿರ್ತಕ್ಕಂಥವ್ರು ಒಬ್ಬ ಡಾಕ್ಟರ್ಗಳು ಅಂತ ಗೊತ್ತಾಗಿದೆ. ಅಲ್ಲಿಗೆ ಓದಿರ್ತಕ್ಕಂಥವ್ರು ಈ ಮಟ್ಟಕ್ಕೆ ಆಗೋಗ್ಬಿಟ್ರೆ ಯಾವ ತರ ಇರ್ತದೆ ಈ ದೇಶ? ತಾವೆಲ್ಲ ಗುಣಮಟ್ಟದ ಶಿಕ್ಷಣ ಪಡ್ಕೋಬೇಕು, ಸಮಾಜಕ್ಕೆ ತಮ್ಮಿಂದ ಆಗ್ತಕ್ಕಂಥ ಸೇವೆ ಸಲ್ಲಿಸಬೇಕು. ಹಲವಾರು ವಿಷಯಗಳಲ್ಲಿ ಇವತ್ತು ಮಕ್ಕಳ ಮೇಲೆ ಅಪಾರವಾದ ಒಂದು ನಂಬಿಕೆ, ವಿಶ್ವಾಸವನ್ನು ಇಟ್ಟು ಇವತ್ತು ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಗೆ ಅಷ್ಟೇ ಶಾಲೆಯಲ್ಲಿ ಹಲವಾರು ವಿಚಾರಗಳನ್ನು ಕಲಿಸ್ಕೊಡ್ತಾರೆ ನಿಮ್ಮ ಶಿಕ್ಷಕರು. ಪ್ರತಿಯೊಂದು ವಿಚಾರವನ್ನು ನೀವು ಮುಕ್ತವಾಗಿ ಅದನ್ನು ಪಡ್ಕೋಬೇಕು. ಪಡ್ಕೊಂಡಾಗ ನಿಮಗೆ ಒಳ್ಳೆಯ ವಿದ್ಯೆ ಅಂಟುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸಮಾಜಕ್ಕೆ ನಿಮ್ಮಿಂದ ಏನಾದರೂ ನಾವು ಸೇವೆ ಸಲ್ಲಿಸಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಗುಣಮಟ್ಟದ ಶಿಕ್ಷಣ ಬೇಕು ಅಂತ ಹೇಳಿ ಇವತ್ತು ನಾವು ಅಷ್ಟೇ ಸ್ಟೇಟ್ ಸಿಲೆಬಸ್ ಇವತ್ತು ಸೆಂಟ್ರಲ್ ಸಿಲೆಬಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ತೆರೆದಿಲ್ಲ. ನಿಜವಾಗ್ಲೂ C B S E English medium ಆದ್ಮೇಲೆ ಇವತ್ತು ನಮ್ಮ ಶಾಲೆಯನ್ನ ಎಲ್ಲ ತರದಲ್ಲೂ ಕೂಡ ಇವತ್ತು ಅಭಿವೃದ್ಧಿ ಅಂತ ತಗೊಂಡೋಗ್ತು. ಇವತ್ತು ನಿಜವಾಗ್ಲೂ ಇವತ್ತು ಮಕ್ಕಳ ದಿನಾಚರಣೆ ಒಂದು ಸ್ಪೋರ್ಟ್ಸ್ ಡೇ ಎರಡನ್ನೂ ಇವತ್ತು ಸೇರಿಸಿ ನಾವು ನಡೆಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಶಾಲೆಯ ಪ್ರಗತಿನ ಇವತ್ತು ನಿಜವಾಗ್ಲೂ ನಮಗೆ ಮುಂದೆ ಇರ್ತಕ್ಕಂಥ ಮುಂದೆ ನಡೆದಂತ ಕನ್ನಡ ಮೀಡಿಯಂ ಏನಿತ್ತು ನಮ್ಮದು ಸ್ಟೇಟ್ ಸಿಲೆಬಸ್, ತದನಂತರ ಇವತ್ತು ಸಿ ಬಿ ಎಸ್ ಆದ್ಮೇಲೆ ಇವತ್ತು ಸೆಂಟ್ರಲ್ ಲೆವೆಲ್ ಕೂಡ ಇವತ್ತು ಎಲ್ಲ ಕಡೆ ನಮಗೆ ಪ್ರಶಸ್ತಿ ತಂದುಕೊಟ್ಟಿದ್ರ. ನಿಜವಾಗ್ಲೂ ಇವತ್ತು ಲಕ್ಷ್ಮೀ ಶೇಖರ್ ಅವರು, ನಮ್ಮ ಲಕ್ಷ್ಮೀನಾರಾಯಣ ಪಿ ಟಿ ಸರ್ ಆಗ್ಬೋದು, ಮಕ್ಕಳು ಇವತ್ತು ಬೇರೆ ಬೇರೆ ಡೆಲ್ಲಿ ಬೇರೆ ಕಡೆ ಎಲ್ಲ ಹೋಗಿ ಸುಮಾರು ಪ್ರಶಸ್ತಿ ಇವತ್ತು ತಂದುಕೊಟ್ಟಿದ್ರ. ನಿಜವಾಗ್ಲೂ ಈ ಒಂದು ಸಭೆಯಲ್ಲಿ ನಿಮ್ಮನ್ನು ಅಭಿನಂದಿಸ್ತೀನಿ. ಇನ್ನೊಂದು ವಿಚಾರ, ಇವತ್ತು ಇವತ್ತು ಆ ಪ್ರಶಸ್ತಿಗಳಲ್ಲಿ ಹೆಚ್ಚಿನ ಪಾತ್ರ ಹೆಣ್ಮಕ್ಳು ಇವತ್ತು ತಾವೆಲ್ಲ ಅದನ್ನು ತಗೊಂಡ್ಬಂದಿರೋದ್ರಲ್ಲಿ ಮತ್ತೊಮ್ಮೆ ವಿಶೇಷವಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತೀನಿ. ಇವತ್ತು ಗಂಡು ಮಕ್ಕಳು ನಿಜವಾಗ್ಲೂ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ನೀವು. ಇವತ್ತು ನಿಮ್ಮನ್ನ ಬೀಟ್ ಮಾಡಿ ಹೆಣ್ಮಕ್ಳು ಇವತ್ತು ಅಷ್ಟೊಂದು ಪ್ರಶಸ್ತಿ ತರಬೇಕಾದ್ರೆ ನಿಮ್ಗೆ ಏನು ಅನ್ಸ್ತಾ ಇಲ್ವಾ?
ಯಾವ್ದಾದ್ರು ಒಂದು ರಂಗದಲ್ಲಿ ಹೋಗ್ಬೇಕು. ಇವತ್ತು ಇವತ್ತು ಓದು ಒಂದೇ ಆಗೋದಿಲ್ಲ, ಓದಿನ ಜೊತೆ ಇವತ್ತು ಎಲ್ಲ ರಂಗದಲ್ಲೂ ಕೂಡ ಅವಕಾಶವಿದೆ. ಇವತ್ತು ಕರಾಟೆ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಎಲ್ಲ ರಂಗದಲ್ಲಿ ಇವತ್ತು ಕಲೆ ಇರ್ಬೋದು, ಚಿತ್ರಕಲೆ ಇರ್ಬೋದು, ಪ್ರತಿಯೊಂದರಲ್ಲಿ ಇವತ್ತು ತಮ್ಮ ಅನುಕೂಲ ಆಗಿರ್ತಕ್ಕಂಥದ್ದು ಇದೆ. ಆ ನಿಟ್ಟಿನಲ್ಲಿ ನೀವು ಓದಿನ ಜೊತೆಯಲ್ಲಿ ಸ್ಪೋರ್ಟ್ಸ್ ಆಗ್ಬೋದು, ಬೇರೆ ಬೇರೆ ಆಕ್ಟಿವಿಟೀಸ್ ಆಗ್ಬೋದು, ಎಲ್ಲರನ್ನೂ ನೀವು ಸಮಾನವಾಗಿ ತಗೊಂಡು ಹೋಗ್ಬೇಕು. ಇವತ್ತು ಈ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಇದು ಶಿಕ್ಷಕರಾಗ್ಬೋದು, ಇವತ್ತು ನನ್ನ ತಮಗಾಗಿ ಅವರು ಹಗಲು ರಾತ್ರಿ ಸುಮಾರು ಕಷ್ಟಪಟ್ಟು ನಿಮಗೆ ಏನೆಲ್ಲ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು, ಆ ಒಂದು ಕ್ವಾಲಿಟಿ ಎಜುಕೇಶನ್ ಮನಸ ವಾಚ ಅವ್ರು ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಬೆಲೆ ಸಿಗ್ಬೇಕಾದ್ರೆ ನೀವು ಗುಣಮಟ್ಟದ ಶಿಕ್ಷಣ ಕೊಡೋದು, ನೂರಕ್ಕೆ ನೂರು ಫಲಿತಾಂಶ ತಂದುಕೊಡ್ಬೇಕು. ಒಳ್ಳೆ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವತ್ತು ಭೈರವೇಶ್ವರ ವಿದ್ಯಾಸಂಸ್ಥೆ ಹೆಸರನ್ನು ನೀವು ತಂದುಕೊಟ್ಟಿದ್ದೀರಾ, ಅದು ಹಿಂಗೆ ಮುಂದುವರಿಲಿ, ಇನ್ನೂ ಹೆಚ್ಚಿನ ಪ್ರಶಸ್ತಿ ತಂದುಕೊಡ್ತೀರಾ ಅಂತೇಳಿ ಭಾವಿಸ್ತಾ ಈ ಒಂದು ಸಮಾರಂಭದಲ್ಲಿ ನಿಮ್ಮ ಜೊತೆ ಮಾತಾಡಲು ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.